ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 132 ಹಾಗೂ ಕೋಳಾಲ ಹೋಬಳಿ ನೀಲಗೊಂಡನಹಳ್ಳಿ ಸರ್ವೆ ನಂಬರ್ 27ರಲ್ಲಿ ಹೊಳವನಹಳ್ಳಿ ಮತ್ತು ಇರಕಸಂದ್ರ ಕಾಲೋನಿ ಗ್ರಾಮಗಳ ನಿವೇಶನ ಹಾಗೂ ವಸತಿ ರಹಿತರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಳೆದ ಸುಮಾರು 2 ತಿಂಗಳ ಹಿಂದೆ ಆಶ್ರಯ ಯೋಜನೆಯಲ್ಲಿ ಜಮೀನು ಮಂಜೂರು ಮಾಡಿ ತಾಲೂಕು ಪಂಚಾಯಿತಿ ಇಒರವರಿಗೆ ಹಸ್ತಾಂತರ ಮಾಡಲು ಕೊರಟಗೆರೆ ತಹಸೀಲ್ದಾರ್ ರವರಿಗೆ ಆದೇಶವನ್ನ ಮಾಡಿರುತ್ತಾರೆ. ಅದರಂತೆ ನಿಯಮಾನುಸಾರ ಕೈಗೊಳ್ಳಬೇಕಾದ ಕ್ರಮಗಳು ಸ್ಥಳೀಯ ನೌಕರರ ತಪ್ಪುಗಳು ಉದಾಸೀನದಿಂದ ನೆನೆಗುದಿಗೆ ಬಿದ್ದಿದ್ದವು. ಈ ಮಧ್ಯೆ ದಿನಾಂಕ 19/2/2024ರ ಸೋಮವಾರದಂದು ಈ ಎರಡು ಗ್ರಾಮಗಳ ನಿವೇಶನ ವಸತಿ ರಹಿತರು ಈ ಹಿಂದೆ ಜಿಲ್ಲಾಧಿಕಾರಿಗಳು ನೀಡಿರುವ ಜಮೀನುಗಳಲ್ಲಿ ಗುಡಿಸಲುಗಳನ್ನು ಹಾಕಿ ವಾಸ ಮಾಡಲು ಮುಂದಾಗಿದ್ದರು. ಈ ಜನರು ಗುಡಿಸಲು ಹಾಕುವ ಸಮಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗಿದ್ದವು. ಆದ ಕಾರಣ ಇದೇ ದಿನದಂದು ಮಾನ್ಯ ಕೊರಟಗೆರೆ ತಹಸೀಲ್ದಾರ್ ರವರು, ಎಡಿಎಲ್ಆರ್ ರವರು, ಆರ್ಐವಿಎ, ಪಿಡಿಒ ಇವರುಗಳೊಂದಿಗೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯು ಸ್ಥಳ ಪರಿಶೀಲಿಸಿ ಸ್ಥಳದಲ್ಲಿ ಎದುರಾಗಿದ್ದ ಸಮಸ್ಯೆಯನ್ನ ಬಗೆಹರಿಸುವುದರೊಂದಿಗೆ ಈ ಜನರು ಸ್ಥಳದಲ್ಲಿ ಗುಡಿಸಲುಗಳು ಹಾಕಿಕೊಳ್ಳಲು ಅನುವು ಮಾಡಿಕೊಡಲಾಗಿದೆ. ಈ ಸಂದರ್ಭದಲ್ಲಿ ಸಮಿತಿಯು ತಕ್ಷಣ ಈ ಗುಡಿಸಲುಗಳಲ್ಲಿ ವಾಸಿಸುವಂತಹ ಜನರಿಗೆ ಕುಡಿಯುವ ನೀರಿನ ಮತ್ತು ವಿದ್ಯುತ್ ಸೌಲಭ್ಯವನ್ನ ಕಲ್ಪಿಸಿಕೊಡಲು ಇಒ ಮತ್ತು ಪಿಡಿಒ ರವರಿಗೆ ಮನವಿ ಮಾಡಿತು. ಈ ವೇಳೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಹಿರಿಯರಾದ ಮಲ್ಲಿಕಾರ್ಜುನಯ್ಯ, ಸರಸ್ವತಿಪುರಂ ಮಂಜುನಾಥ್, ಗಂಗಸಂದ್ರ ರಾಜು, ದಲಿತ ಮುಖಂಡರಾದ ಜೆಸಿಬಿ ವೆಂಕಟೇಶ್, ರಘು, ಜಿಕೆ, ಸಮಿ, ಆನಂದ್, ಲೋಕೇಶ್ ಹಾಜರಿದ್ದರು.
ಆನಂದಣ್ಣ, ಗಾಡಿ ಇಲ್ಲೇ ಹಾಕಿ.
ಇಲ್ಲೇ ಇಲ್ಲೇ ಸರ್ ಅವ್ರು ಹೇಳಿದ್ರು.
ಅಲ್ಲ ಅಲ್ಲ
ಆಯ್ತು, ಮತ್ತೆ
ಈಗೆಲ್ಲ ಕಡೆ ಅವ್ರ ಜಾಗ ಗುರ್ತಿಸ್ಲು.
ಈಗ ಅವು ಅಳ್ತಾರ ಬಂದವ್ರು ನಡ್ರಿ, ತಗೊಂಡು ಒಂದೇ ಸತಿ ಅವ್ರು ತೋರಿಸ್ತಾರೆ ಈಗ.
ಹೋಗ್ರಮ್ಮ, ಬನ್ನಿ.
ಈಗ ಅಳ್ತಾರ ಅವ್ರು ನಡ್ರಿ, ಬರ್ತಾರೆ ಈಗ, ನಡ್ರಿ ತಗೊಂಡ್ ನಡ್ರಿ ಕಟ್ಕೊಳ ಒಳ್ಕೊಂಡ್ ನಡ್ರಿ.
ಬನ್ರಿ. ನೋಡ್ರಿ MP ಅವ್ರೆ, ಇವತ್ತೇನಾದ್ರೂ ಇಲ್ಲೇನಾದ್ರೂ ಗುಡ್ಲುಗಳು ಹಾಕ್ಲಿಲ್ಲ ಅಂದ್ರೆ DC office ಎಲ್ಲ ಗುಡ್ಲು ಎತ್ಕೊಂಬರ್ರಿ ಹೇಳ್ತೀನಿ, ಆಯ್ತಾ?
DC office ಮುಂದೆ ಅಲ್ಲೆಲ್ಲ ಶೌಚಾಲಯ ಎಲ್ಲ ಇದೆ, ಬೀಗ ಬಿಚ್ಚಿ ಕುಡ್ಸ್ಬಿಡ್ತೀನಿ.
ಹೋದ್ ಸರಿ 2022ನೇ ಇಸ್ವಿನಲ್ಲಿ ಹಾಕಿದಾಗಿಲ್ಲ, ಅದ್ ಮಾಡ್ಸೋಣ 2019ರಲ್ಲಿ, ಆಯ್ತಾ? ತಲೆ ಕೆಡ್ಸ್ಕೊಬೇಡಿ. ಇವತ್ತೇನ ಆಗಿಲ್ಲ ಅಂತಂದ್ರೆ ಅವ್ರೇನಾದ್ರು ಹಾಕೊಂಡಿಲ್ಲ ಅಂತಂದ್ರೆ ಹಾಕಿ ಮೇಲ್ಗಡೆ ಎತ್ತಿ, ಅಲ್ಲಿ ಮೇಲ್ಗಡೆ ಕ್ಲೀನ್ ಇದು ಮಾಡಿದಾರಲ್ಲ, ಅಲ್ಲಿ ಹಾಕಿ. ಸಮ ಇದೆಯಲ್ಲ,
ಇಲ್ಲಿ ಕ್ಲೀನ್
ಯಾರ ಮೇಲೂ ದೌರ್ಜನ್ಯಕ್ಕೆ ಹೋಗೋದ್ ಬೇಡ. ನಿಮಗೆ ಜಾಗ ಕೊಟ್ಟಿದ್ದಾರೆ, ನಾವು ಮಾತಾಡಿದ್ರೆ ಅಧಿಕಾರಿಗಳಿದ್ದಾರೆ, ಆಯ್ತಾ? ಹಾ, ಅಧಿಕಾರಿಗಳಿದ್ದಾರೆ.
ನೋಡ್ರಮ್ಮ, ಇಲ್ಲಿ ಡೈಲಿ ಕ್ಲೀನ್ ಮಾಡ್ಕೊಂಡು ಒಳಗೆ ಹೋಗ್ಬಿಟ್ಟು ತೋರ್ಸಿರೋ ಜಾಗದಲ್ಲಿ ಹಾಕಿ, ಇಲ್ಲಿ ಯಾರು ಹಾಕ್ಬೇಡ್ರಿ. ನಾ ಒಳಗೆ ಹೋಗ್ಬಿಟ್ಟು ತೋರಿಸ್ತಾರೆ.
ತೋರಿಸ್ತಾರೆ. ತೋರಿಸ್ತಾರೆ ಹೋಗಿ, ಗೊತ್ತಾಯ್ತಾರಮ್ಮ ಎಲ್ರಿಗೂ.
ನೀವು ಕೂಡ ರೈತರು ಅಲ್ವಾ? ವರ್ಷಾನ್ಗಟ್ಲೆಯಿಂದ ಯಾಕೆಂದ್ರೆ ಗೊತ್ತಿದೆ ಏನ್ ಬಗರುಕುಂ ಕಮಿಟಿಲಿ ಏನೇನ್ ಆಗ್ತಿದಾವೆ ಅಂತ ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ರೈತರಿಗೆಲ್ಲ ಗೊತ್ತಿದೆ. ನಾವು ಕೂಡ ರೈತರೇನೆ. ನಾವು ಬೆಳಗ್ಗೆದ್ರೆ ಕೆಲಸ ಮಾಡೋರೇನೆ ಹೊಲ್ದಾಗೇನೆ ಅಲ್ವಾ? ನಿಮ್ಗೂ ಅನ್ಯಾಯ ಆಗ್ಬಾರ್ದು, ಯಾರಿಗೂ ಅನ್ಯಾಯ ಆಗ್ಬಾರ್ದು. ಅವ್ರು ಬಂದಿರೋರೆಲ್ಲ ಬಡ ಜನಗಳು, ನಿಮ್ಗೂ ಗೊತ್ತಿದೆ. ಅವ್ರು ಯಾರು ಇರೋರು ಯಾರು ಬಂದಿಲ್ಲ, ಯಾರೋ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ನಿಮ್ಗೂ ಅನ್ಯಾಯ ಆಗೋದ್ ಬೇಡ, ಅವ್ರಿಗೂ ಅನ್ಯಾಯ ಆಗೋದ್ ಬೇಡ. ಇರೋದಕ್ಕೆ ಜಾಗ ಕೇಳಿದೀವಿ. ಜಾಗ ಈಗಾಗಲೇ ಜಿಲ್ಲಾಧಿಕಾರಿಗಳು ಕೊಟ್ಟವ್ರೆ. ಅವರು ಮಿಸ್ ಆಗಿ ಬಂದು ಈ ಜಾಗನ ಹಾಕೊಂಡಿದ್ದಾರೆ. ಏನಿದೆ ನಿಮ್ ಜಾಗನ ಇವತ್ತು ಗುರ್ತಿಸ್ಕೊಡ್ತಾರೆ, ತಗೊಂಡೋಗ ಅಲ್ಲಿ ಹಾಕಿ ಆಯ್ತಾ? ಹಾಕಿದಿ ಅಂತಂದ್ರೆ ನೀವು ಅಲ್ಲಿ ಬರ್ಲಿ, PDO ಅವರು ಅವರೆಲ್ಲ ಬರ್ತಾರೆ, ಒಂಚೂರು ಒಂಚೂರು ಎಲ್ಲ ಲೆವೆಲ್ ಮಾಡ್ಕೊಡ್ತಾರೆ. ಮತ್ತೆ ನೀರು ಕೂಡ, ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಎರಡೂ ಮಾಡಿಸ್ಕೊಡ್ತಾರೆ. ಆಗ್ಬೋದಾ? ಹಾ, ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಮುಂದೆ ನಾವು ಮಾಡೋಣ, ಆಯ್ತಾ? ಆಯ್ತು. ಅಲ್ಲ,
ಡೆವಲಪ್ ಮಾಡಕ್ ಆಗಲ್ಲ
ಹೋಗ್ರಿ, ಡೆವಲಪ್ ಮಾಡೋದು ಗೊತ್ತೈತೆ ನಮ್ಗೆ. 20 ವರ್ಷದಿಂದ ಡೆವಲಪ್ ಮಾಡಲ್ಲ ಗೊತ್ತೈತೆ ಜನಗಳಿಗೆ. ಹೋಗ್ರಿ, ಹಾಕೋ ಹೋಗ್ರಿ. ನೀರ್ ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಮಾಡೋಣ. ಮಾಡೋಣ.
ಜವಾಬ್ದಾರಿ PDO ಜವಾಬ್ದಾರಿ ಅದು ಕೊಡ್ಬೇಕಾಗ್ತದೆ, ಅವೆಲ್ಲ ಹೇಳಕ್ಕಾಗಲ್ಲ ಇಲ್ಲಿ.
ಮಾಡಕ್ಕೆ ದಾರಿ ಮಾಡಿ ಡ್ರೈನ್ ಮಾಡೋದಕ್ಕೆ. ಈಗ ಆ ನಿಟ್ಟಿನಲ್ಲಿ ಪಂಚಾಯತ್ ಲೆವೆಲಲ್ಲೂ ಕೂಡ ಅವ್ರವ್ರ ಸಾಮರ್ಥ್ಯ, ಕೆಲವೊಂದು ಪಂಚಾಯತಿ, ಈ ಹೊಳವನಹಳ್ಳಿ ಪಂಚಾಯತಿ ಓಕೆ, ಇದನ್ನ ನಾವು ಮಾವತ್ತೂರು ಓಕೆ, ಬಿಡಿಪುರ ಅಲ್ಲೆಲ್ಲ ಹೋದ್ರೆ ಅಲ್ಲಿ ಏನೂ ಇಲ್ಲ, ಸೋರ್ಸ್ ಇಲ್ಲ ಪಂಚಾಯತಿಗೆ. ಸೊ ಇರೋ ಪಂಚಾಯತಿಲಿ ಅನುದಾನದಡಿಯಲ್ಲಿ ಮಾಡ್ಕೊಳಕ್ಕೆ ಅವ್ರು ಏನೇನು ಪ್ಲಾನ್ ಮಾಡ್ಕೋತಿದ್ದಾರೆ. ದಯವಿಟ್ಟು ಒಂದು ಸ್ವಲ್ಪ ಕಾಲಾವಕಾಶ ಕೊಟ್ಟರೆ.
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ.
ಏನಾಗುತ್ತೆ ಅಂತಂದ್ರೆ, ಈಗ ಆಲ್ರೆಡಿ ನೀವು ಗುಡ್ಸ್ಲು ಹಾಕೊಂತೀರ ಅನ್ಕೊಳ್ಳಿ, ನಮ್ಗೆ ಅಭಿವೃದ್ಧಿ ಮಾಡಕ್ಕೂ ಕಷ್ಟ ಆಗುತ್ತೆ. ಅದನ್ನ ಎತ್ತಿಸ್ಬೇಕು, ಲೆವೆಲಿಂಗ್ ಮಾಡ್ಸಕ್ಕೂ ಕಷ್ಟ. ನಿಮ್ಗೆ ಕ್ಯಾಮೆರಾ ಗೊತ್ತೇ ಇದೆ.
ಸರ್, ನಾನು ಹೇಳ್ತೀನಿ, 20 ವರ್ಷದ ಹಿಂದೆ ಆಡಳಿತಗಳು ಈ ಮಾತನ್ನ ಹೇಳಿದ್ರೆ ನಾವು ನಂಬ್ತಾ ಇದ್ವಿ. ಯಾಕಂದ್ರೆ ನಾವು ಜನಗಳ ಪರವಾಗಿ ನಂಬಿ ನಂಬಿ ಆಡಳಿತಗಳನ್ನ ಜಿಲ್ಲಾಡಳಿತ, ತಾಲೂಕಾಡಳಿತ ಎಷ್ಟು ನಡೆಸ್ಕೊಂಡಿದೆ ಈ ಬಡ ಜನಗಳನ್ನ ಅಂತಂದು ನಮಗೆ ಗೊತ್ತಿದೆ, ನಮ್ಗೆ ಅನುಭವ ಆಗಿದೆ. ನಾವು ಹೇಳೋದಿಷ್ಟೇ, ಮೇಡಮ್ ಒಂದು ಹೇಳಿದ್ರು, ಏನಪ್ಪಾ ಲೆವೆಲ್ ಮಾಡೋದಕ್ಕೆ ಅದಕ್ಕೆಲ್ಲ ತೊಂದರೆ ಆಗುತ್ತೆ ಅಂತ. ನಾವು ಹೇಳ್ತೀವಿ, ಈಗ ಕೊಟ್ಟಿರೋದು 6 ಎಕರೆ ಜಮೀನು. 6 ಎಕರೆನಲ್ಲಿ ಇಲ್ಲಿ ಬಂದಿರುವಂತದ್ದು 40-50 ಕುಟುಂಬಗಳು. ಒಂದು ಕಡೆ ಒಂದು ಇದರಲ್ಲಿ ನಾವು ಮಾಡಿಸಿದೀವಿ, ಬೇಕಾದಷ್ಟು ಕಡೆ ಚಿಕ್ಕನಾಯಕನಹಳ್ಳಿ ಮಾಡಿಸಿದೀವಿ, ತುರುವೇಕೆರೆ ಮಾಡಿಸಿದೀವಿ, ಎಲ್ಲ ಕಡೆನೂ ಮಾಡಿಸಿದೀವಿ. ಒಂದು ಕಡೆ ಅವರಿಗೆ ಗುಡ್ಲಾಕೋದಕ್ಕೆ ಹೇಳ್ತೀವಿ. ಅದೇನ್ ಅಮೌಂಟ್ ರಿಲೀಸ್ ಮಾಡೋದಕ್ಕೆ ಡೆವಲಪ್ಮೆಂಟ್ ಇದೆ, ಅದನ್ನ ಏನ್ ಮಾಡ್ತೀರಾ, ಅದನ್ನ ಪ್ರಾಪರ್ ಚಾನಲ್ ನೀವು ಮಾಡಿ ಆಯ್ತು. ಬಟ್ ಆದ್ರೆ ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಇದೆಯಲ್ಲ, ಇದನ್ನ ಕಂಪಲ್ಸರಿ ಆಡಳಿತಗಳು ಕೊಡಲೇಬೇಕಾಗಿದೆ, ಕೊಟ್ಟೆ ಕೊಡಬೇಕು ಅನ್ನೋದು ನಾವು ಒತ್ತಾಯ ಮಾಡ್ತೀವಿ.
ಮೂಲಭೂತ ಸೌಕರ್ಯ
ಕೊಡ್ಲೇಬೇಕು ಸರ್ ಈಗ.
ಯಾಕೆಂದ್ರೆ
ಬೇಸಿಕ್ ನೀಡ್ಸ್ ಅದು,
ಮೂಲಭೂತ ಹಕ್ಕುಗಳಲ್ವಾ ಸರ್?
ಬೇಸಿಕ್ ನೀಡ್ಸ್ ಅದು.
ಖಂಡಿತ.
15 ದಿವಸ ಆಗಿದೆ, ಹೋಲ್ಸ್ ಇದೆ, ಲೈನ್ ಇದೆ, ಒಂದು ಲೈಟ್ ಹಾಕೊಡಕ್ಕಾಗಿಲ್ಲ.
ಜಸ್ಟ್ ಒಂದು
ನೀವು TSW ಹೇಳಿಲ್ಲ, TSW ನಿಮ್ಗೆ ಹೇಳಿದಾರ ಇಲ್ವಾ?
ಮೇಡಮ್,
ಮತ್ತೆ ಯಾಕೆ attend ಮಾಡಿಲ್ಲ? ನೀವು PDO phone receive ಮಾಡಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ತಾವು ಹೇಳಿದಿರಲ್ವಾ, ತಾವು ತಾಲೂಕ್ ಸೆಕೆಂಡ್ ಮ್ಯಾಜಿಸ್ಟ್ರೇಟ್, ನನ್ನ ಪ್ರಕಾರ ತಾವು EO ಇದ್ದೀರಿ, ಒಬ್ರು PDO.